ಜನಸಂಪರ್ಕ ಸಭೆಯು ಶಾಸಕ ಪಿಎಂ ನರೇಂದ್ರ ಸ್ವಾಮಿಯವರ ಅಧ್ಯಕ್ಷತೆಯಲ್ಲಿ ಜೂನ್ ಇಪ್ಪತ್ನಾಲ್ಕರಂದು ಮಳವಳ್ಳಿ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಸಾರ್ವಜನಿಕರು ಸದುಪಯೋಗಪಡಿಸಿಕೊಳ್ಳಬೇಕೆಂದು ತಹಸೀಲ್ದಾರ್ ಕೆಎನ್ ಲೋಕೇಶ್ ರವರು ಮನವಿ ಮಾಡಿದರು. ಪಟ್ಟಣದ ಕಂದಾಯ ಇಲಾಖೆಯಲ್ಲಿ ಇಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಭೆಯಲ್ಲಿ ಶಾಸಕ ಪಿಎಂ ನರೇಂದ್ರ ಸ್ವಾಮಿ, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್, ಪೊಲೀಸ್ ವರಿಷ್ಠಾಧಿಕಾರಿ ಎನ್ ಯತೀಶ್, ಉಪವಿಭಾಗಾಧಿಕಾರಿ ಸೇರಿದಂತೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಭಾಗವಹಿಸಲಿದ್ದಾರೆ. ತಾಲೂಕಿನ ಎಲ್ಲ ಹೋಬಳಿಯ ಸಾರ್ವಜನಿಕರು ಯಾವುದೇ ಇಲಾಖೆಯ ಸಮಸ್ಯೆಗಳಿದ್ದರೆ ಸಭೆಯಲ್ಲಿ ಅಧಿಕಾರಿಗಳ ಅಹವಾಲು ಸಲ್ಲಿಸಬಹುದು. ಸ್ಥಳದಲ್ಲಿಯೇ ಸಾಧ್ಯವಾಗುವ ಸಮಸ್ಯೆಗಳನ್ನು ಪರಿಹರಿಸಲಾಗುವುದು. ಸಾರ್ವಜನಿಕರು ಸದುಪಯೋಗಪಡಿಸಿಕೊಳ್ಳಬೇಕು ಎಂದು ಮನವಿ ಮಾಡಿದರು.
ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕನೇ ತಾರೀಕು ಸೋಮವಾರದಂದು ಜನಸಂಪರ್ಕ ಸಭೆಯನ್ನು ನಮ್ಮ ತಾಲೂಕು ಹೆಡ್ ಕ್ವಾರ್ಟರ್ ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಲಾಗಿದ್ದು, ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಮತ್ತು D C, S P, C O ಸಾಹೇಬರು ಎಲ್ಲರೂ ಬರ್ತಾ ಇರೋದ್ರಿಂದ ಎಲ್ಲ ಜನಗಳು, ಎಲ್ಲ ಹೋಬಳಿಯ ಜನತೆಗಳು ತಮ್ಮ ಏನು ಕುಂದುಕೊರತೆ ಇದ್ದರೂ ಬಂದು ತಮ್ಮ ಅರ್ಜಿ ಸಮೇತ ಬಂದು ಅಹವಾಲನ್ನು ನಾವು ಜಿಲ್ಲಾಡಳಿತ ಮತ್ತು ಶಾಸಕರು ಗಮನಿಸ್ತಾರೆ, ಅದನ್ನು ಇಮಿಡಿಯೇಟ್ ಪರಿಹಾರವನ್ನು ಕೊಡ್ತಾರೆ. ಹಾಗಾಗಿ ಎಲ್ಲ ಸಾರ್ವಜನಿಕರು ಕೇಳ್ಕೊತಾ ಇರೋದೇನೆಂದರೆ, ಆದಷ್ಟು ಮ್ಯಾಕ್ಸಿಮಮ್ ಬಂದು ಯಾವುದೋ ಎಲ್ಲ ಅಪ್ಲಿಕೇಶನ್ ಬಂದು ಕೊಟ್ಟರೆ ಎಲ್ಲರಿಗೂ ಪ್ರಚಾರ ಆಗಲಿ ಅಂತ ಹೇಳ್ತಾರೆ. ಬೆಳಿಗ್ಗೆ ಹತ್ತುವರೆಗೆ, ಹತ್ತು ಗಂಟೆ ಹತ್ತು ಇಲ್ಲ ಹತ್ತುವರೆಗೆ ಸ್ಟಾರ್ಟ್ ಆಗುತ್ತೆ ಪ್ರೋಗ್ರಾಮು. ಹತ್ತುವರೆಯಿಂದ ಮಧ್ಯಾಹ್ನ ಮಧ್ಯಾಹ್ನ ಆಮೇಲೆ ಜನಗಳು ಎಷ್ಟು ಜನ ಬರ್ತಾರೆ ಅದ್ರ ಪ್ರಕಾರ ಎಲ್ಲ ಅಪ್ಲಿಕೇಶನ್ನು ನಾವು ರಿಸೀವ್ ಮಾಡಿಕೊಂಡು ತುರ್ತು ನಾವು ಕ್ರಮ ತೊಗೊಳಕ್ಕೆ ವ್ಯವಸ್ಥೆ ಮಾಡ್ತೀವಿ ಅವತ್ತಿನ ದಿನವೇ. ಹಾಗೂ ಮಧ್ಯಾಹ್ನ ಊಟದ ವ್ಯವಸ್ಥೆಯೂ ಇರುತ್ತೆ. ಹಾಗಾಗಿ ಮಳವಳ್ಳಿ ತಾಲೂಕಿನ ಎಲ್ಲ ಹೋಬಳಿಯ ಜನತೆಗಳು ಬಂದು ಸಹಕರಿಸಬೇಕು ಅಂತ ಹೇಳ್ತೀವಿ. ಈ ಜನಸಂಪರ್ಕ ಸಭೆ ಅಂದರೆ ಎಲ್ಲ ಇಲಾಖೆದು, ಯಾವುದೇ ಇಲಾಖೆದು ಯಾವುದೇ ತಮ್ಮ ಅಹವಾಲಿದ್ದರೂ ಬಂದು ನಮಗೆ ಕೊಡ್ಬೋದು ಆ ದಿನ. ಸೊ ಹಾಗಾಗಿ ಎಲ್ಲರೂ ಬಂದು ಭಾಗವಹಿಸಿ ಅಂತ. ಅಲ್ಲಿ D C sir, S P sir, C O ಸಾಹೇಬರು ಮತ್ತು ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಇರ್ತಾರೆ, ಎಮ್ ಎಲ್ ಎ ಸಾಹೇಬರು ಇರ್ತಾರೆ. ಸೊ ಹಾಗಾಗಿ ಎಲ್ಲರೂ ಬಂದು ಭಾಗವಹಿಸಿ.